ಹಂಗಾಮಿ ಡಿಜಿಐಜಿಪಿಯಾಗಿ ಡಾಕ್ಟರ್ Salim ನೇಮಕ ಹಿನ್ನೆಲೆ ಐಪಿಎಸ್ ಅಧಿಕಾರಿಗಳ ನಡುವೆ ಶುರುವಾಯಿತು ಕೋಲ್ಡ್ ವಾರ್. ಹಂಗಾಮಿ ಡಿಜಿಪಿ ಡಾಕ್ಟರ್ Salim ಅಧಿಕಾರ ಸ್ವೀಕಾರ ಸಭೆಯಲ್ಲಿ ಬಹಿರಂಗ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಇಬ್ಬರು ಹಿರಿಯ ಐಪಿಎಸ್ ಅಧಿಕಾರಿಗಳು ಗೈರಾಗಿದ್ದಾರೆ. ಹಂಗಾಮಿ ಡಿಜಿಐಜಿಪಿಯಾಗಿ Salim ಪದಗ್ರಹಣವನ್ನ ಮಾಡಿದ್ದು, ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಐಪಿಎಸ್ ಅಧಿಕಾರಿಗಳು ಗೈರಾಗಿದ್ದಾರೆ. ಹುದ್ದೆಗಾಗಿ ಶುರುವಾಯ್ತಾ ಹಾಗಾದ್ರೆ ಕೋಲ್ಡ್ ವಾರ್? ಐಪಿಎಸ್ ಅಧಿಕಾರಿಗಳ ನಡುವೆ ಕೋಲ್ಡ್ ವಾರ್ ಶುರುವಾಗಿದ್ದು, ಹಂಗಾಮಿ ಡಿಜಿಪಿ ಡಾಕ್ಟರ್ Salim ಅಧಿಕಾರ ಸ್ವೀಕಾರ ಸಭೆಯಲ್ಲಿ ಬಹಿರಂಗವಾಗಿದೆ. ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಇಬ್ಬರು ಹಿರಿಯ ಐಪಿಎಸ್ ಅಧಿಕಾರಿಗಳು ಗೈರಾಗಿರುವಂಥದ್ದು. ಇನ್ನ ಇಂದು AlokMohan ನಿವೃತ್ತಿ ಹಿನ್ನೆಲೆ ಅಧಿಕಾರ ಸ್ವೀಕರಿಸಿದ ಡಾಕ್ಟರ್ Salim ಡಾಕ್ಟರ್ Salim ಹೆಸರು ಹೊರಬರುತ್ತಿದ್ದಂತೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅಸಮಾಧಾನಗೊಂಡ ಡಿಜಿಪಿ PrashantKumarThaku, ಪ್ರಣವ್ ಮೊಹಂತಿ ಮೂವರು ಅಧಿಕಾರಿಗಳ ನಡುವೆ ಡಿಜಿ ಹುದ್ದೆಗೆ ರೇಸ್ ನಡೆದಿತ್ತು. ಸೀನಿಯಾರಿಟಿ ಮೇಲೆ PrashantKumarThaku ಹೆಸರು ಕೇಳಿ ಬಂದಿತ್ತು ಮೊದಲಿಗೆ. ಆದರೆ ಡಾಕ್ಟರ್ Salim ಹೆಸರು ಕೇಳು ಕೇಳಿ ಬರುತ್ತಿದ್ದಂತೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಹೀಗಾಗಿ ಈ ಒಂದು ಫಂಕ್ಷನ್ಗೆ ಗೈರಾಗಿದ್ದಾರೆ. AlokMohan ನಿವೃತ್ತಿ ಸಮಾರಂಭಕ್ಕೂ ಇಬ್ಬರು ಗೈರಾಗಿದ್ದು, PrashantKumarThaku ಹಾಗೂ ಪ್ರಣವ್ ಮೋಹಂತಿ ಗೈರಾದ ಇಬ್ಬರು ಐಪಿಎಸ್ ಅಧಿಕಾರಿಗಳು. guarantee news ವರದಿಯಂತೆ ಅಲೋಕ್ ಕುಮಾರ್ಗೆ ಕೈತಪ್ಪಿದ ಡಿಜಿಪಿ ಪ್ರಮೋಷನ್. ಅಲೋಕ್ ಕುಮಾರ್ ಅವರಿಗೆ ಡಿಜಿಪಿ ಹುದ್ದೆಗೆ ಬಡ್ತಿ ಪಡೆಯಬೇಕಿತ್ತು. ಕೇವಲ ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ಘೋಷಣೆಯಾಗಿರುವಂಥದ್ದು. ನಂತರ ಯಾರಿಗೂ ಬಡ್ತಿ ನೀಡದ ರಾಜ್ಯ ಸರ್ಕಾರ. ಐಪಿಎಸ್ ಅಧಿಕಾರಿಗಳು ವಲಯದಲ್ಲಿ ಶುರುವಾಯಿತು ಕೋಲ್ಡ್ ವಾರ್. ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ನೇಮಕವಾದ ಹಿನ್ನೆಲೆ ಐಪಿಎಸ್ ಅಧಿಕಾರಿಗಳ ನಡುವೆ ಈಗ ತಿಕ್ಕಾಟ ಶುರುವಾಗಿರುವಂಥದ್ದು. ಇನ್ನು ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಇಬ್ಬರು ಹಿರಿಯ ಐಪಿಎಸ್ ಅಧಿಕಾರಿಗಳು ಗೈರಾಗಿರುವಂಥದ್ದು. ಸೀನಿಯಾರಿಟಿ ಮೇಲೆ PrashantKumarThaku ಠಾಕೂರ್ ಅವರಿಗೆ ಕೈ ತಪ್ಪಿದೆ promotion, D G P promotion. Guarantee news ವರದಿಯಂತೆ ಅಲೋಕ್ ಕುಮಾರ್ಗೆ ಡಿಜಿಪಿ ಪ್ರಮೋಷನ್ ಕೈ ತಪ್ಪಿದ್ದು, ಅಲೋಕ್ ಕುಮಾರ್ ಅವರಿಗೆ ಡಿಜಿಪಿ ಹುದ್ದೆಗೆ ಬಡ್ತಿ ಪಡೆಯಬೇಕಿತ್ತು. ಕೇವಲ ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ಘೋಷಣೆಯಾಗಿರುವಂಥದ್ದು.
ನಂತರ ಯಾರಿಗೂ ಬಡ್ತಿ ನೀಡದ ರಾಜ್ಯ ಸರ್ಕಾರ. ಐಪಿಎಸ್ ಅಧಿಕಾರಿಗಳು ವಲಯದಲ್ಲಿ ಶುರುವಾಗಿದೆ ಈಗ ಕೋಲ್ಡ್ ವಾರ್. ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ಅವರು ಪದಗ್ರಹಣವನ್ನು ಮಾಡಿರುವಂಥದ್ದು. ಈ ಒಂದು ಸಮಾರಂಭಕ್ಕೆ ಇಬ್ಬರು ಐಪಿಎಸ್ ಅಧಿಕಾರಿಗಳು ಗೈರಾಗಿರುವಂಥದ್ದು. ಹಾಗಾದರೆ ಅಧಿಕಾರಕ್ಕೆ ತಿಕ್ಕಾಟ ನಡೀತಿದೆಯಾ ಅನ್ನೋ ಪ್ರಶ್ನೆ ಮೂಡಿ ಬರ್ತಾ ಇದೆ. ಇನ್ನು ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ನೇಮಕದ ಹಿನ್ನೆಲೆ ಈ ಒಂದು ತಿಕ್ಕಾಟ ಶುರುವಾಗಿರುವಂಥದ್ದು. ಹಂಗಾಮಿ ಡಿಜಿಪಿ ಡಾಕ್ಟರ್ Salim ಅಧಿಕಾರ ಸ್ವೀಕಾರ ಸಭೆಯಲ್ಲಿ ಬಹಿರಂಗವಾಗಿರುವಂಥದ್ದು. ಇಂದು AlokMohan ನಿವೃತ್ತಿ ಹಿನ್ನೆಲೆ ಅಧಿಕಾರವನ್ನ ಸ್ವೀಕರಿಸಿದ ಡಾಕ್ಟರ್ Salim. ಡಾಕ್ಟರ್ Salim ಹೆಸರು ಹೊರಬರುತ್ತಿದ್ದಂತೆ ಇಬ್ಬರು ಐಪಿಎಸ್ ಅಧಿಕಾರಿಗಳ ಮಧ್ಯೆ ತಿಕ್ಕಾಟ ಶುರುವಾಗಿರುವುದು. ಸೀನಿಯಾರಿಟಿ ಮೇಲೆ PrashantKumarThaku ಹೆಸರು ಕೇಳಿ ಬಂದಿತ್ತು. guarantee news ವರದಿಯಂತೆ ಅಲೋಕ್ ಕುಮಾರ್ಗೆ ಡಿಜಿಪಿ ಪ್ರಮೋಷನ್ ಕೈ ತಪ್ಪಿರುವಂಥದ್ದು. ಕೇವಲ ಹಂಗಾಮಿ ಡಿಜಿ ಐಜಿಪಿಯಾಗಿ ಡಾಕ್ಟರ್ Salim ಘೋಷಣೆಯಾಗಿದ್ದಾರೆ. ನಂತರ ಯಾರಿಗೂ ರಾಜ್ಯ ಸರ್ಕಾರ ಬಡ್ತಿ ನೀಡಿಲ್ಲ.